ಪರಪ್ಪನ ಅಗ್ರಹಾರದ ಮತ್ತೊಂದು ಕರ್ಮಕಾಂಡ ಬಯಲಾಗಿದೆ. ಪರಪ್ಪನ ಅಗ್ರಹಾರ ಜೈಲು ಆಗ್ತಿದೆಯಾ ಮದ್ಯಾಲಯ? ಪರಪ್ಪನ ಅಗ್ರಹಾರದಲ್ಲಿ ಬಂದಿಗಳಿಂದಲೇ ವೈನ್ ತಯಾರಿಕೆ ಆಗ್ತಾ ಇದೆ. ಕೈದಿಗಳೇ ಮದ್ಯ ತಯಾರಿಸಿ ಜೈಲಲ್ಲಿ ಭರ್ಜರಿ ಪಾರ್ಟಿ ಮಾಡಿದ್ದಾರೆ. ಇತ್ತೀಚೆಗೆ ನಾವು ನೋಡಿದ್ವಿ, ಮೊಬೈಲು, ಡ್ಯಾನ್ಸು, ಎಣ್ಣೆ ಹೊಡೆದಿದ್ದು, ಆ ಭಯೋತ್ಪಾದಕರಿಗೆ ರಾಜಾತಿಥ್ಯ ಕೊಟ್ಟಿದ್ದು, ಆ ಕಾಮುಕ ಉಮೇಶ್ ರೆಡ್ಡಿಗೆ ಮೊಬೈಲ್ ಯೂಸ್ ಮಾಡೋ ಕೊಟ್ಟಿದ್ದು. ನೋಡಿ, ಮದ್ಯವನ್ನ ತಯಾರಿಸಿ ಜೈಲಿನಲ್ಲೇ ಸೇಲ್ ಮಾಡ್ತಾರಂತೆ ಕೈದಿಗಳು. ಎಣ್ಣೆ ಬಿಸ್ನೆಸ್ ಯಾವಾಗಿಂದ ಶುರುವಾಯ್ತು ಇದು ಅಧಿಕಾರಿಗಳೇ? ನಾವು ಕೇವಲ ಈ ಸಿಗರೇಟು, ಮೊಬೈಲ್ ಫೋನು ಅವಾಗವಾಗ ಇವ್ರಿಗೆ ಎಣ್ಣೆ ಕೊಡ್ತಾರಂತ ಅನ್ಕೊಂಡಿದ್ವಿ. ಅಲ್ಲೇ ಎಣ್ಣೆಯನ್ನು ಉತ್ಪಾದನೆ ಮಾಡ್ತಾ ಇದ್ದಾರೆ ಇವರು. ಅಂದ್ರೆ ಈಗ ಮದ್ಯ ತಯಾರಿಕೆ ಹೆಂಗ್ ಮಾಡ್ತಾರೆ ಅನ್ನೋದು ಸಹಜವಾಗಿ ನೀವು ಕೇಳ್ಬೋದು. ಅಲ್ಲಿ ಜೈಲಿನ ಕ್ಯಾಂಟೀನ್ಗೆ ಬರುವಂತ ಹಣ್ಣುಗಳಿಂದ ಮದ್ಯವನ್ನ ತಯಾರು ಮಾಡ್ತಾರಂತೆ. ಸೇಬು, ದ್ರಾಕ್ಷಿ ಮತ್ತು ಅನಾನಸ್ಗಳನ್ನ ಜಜ್ಜಿ ಅಲ್ಲಿ ಗ್ರೈಂಡರ್ ಹಾಕ್ಬಿಡೋದು. ಬಳಿಕ ಬಾಟ್ಲಿಗಳಿಗೆ ಶೇಖರಣೆ ಮಾಡಿ ಭೂಮಿ ಒಳಗಡೆ ಇಡ್ತಾ ಇದ್ರು. ಅದು ಮದ್ಯಕ್ಕೆ ಪರಿವರ್ತನೆ ಆದ ಬಳಿಕ ಬಾಟಲ್ ಓಪನ್ ಮಾಡ್ತಾರೆ. ಮೂರು ದಿನಗಳ ಕಾಲ ಬಿಟ್ಟು ಭೂಮಿಯೊಳಗಿನ ಬಾಟ್ಲ್ ಓಪನ್ ಮಾಡಿ ಆಮೇಲೆ ಏನ್ ಮಾಡ್ತಾರೆ, ಕುಡಿತಾರೆ. ಮದ್ಯ ತಯಾರಿಕೆಯಲ್ಲೂ ಕೂಡ ಕೈದಿಗಳು ಪರಿಣಿತರಾಗಿದ್ದಾರೆ. ಬರ್ತ್ಡೇ ಪಾರ್ಟಿಗೆ ದೊಡ್ಡ ಮಟ್ಟದಲ್ಲಿ ಮದ್ಯವನ್ನ ತಯಾರಿಕೆ ಮಾಡ್ತಾ ಇದ್ದಾರೆ. ಇದಕ್ಕಾಗಿ ತಿಂಗಳ ಮುಂಚೆಗೆ ಮದ್ಯ ತಯಾರಿಕೆ ನಡೀತಾ ಇತ್ತು. ಎಂತಿಂಥ ಟ್ಯಾಲೆಂಟ್ಗಳಿದ್ದಾರೆ ರೀ ಕೈದಿಗಳು. ಎಣ್ಣೆಯನ್ನ ರೆಡಿ ಮಾಡುವಂಥ ಫ್ಯಾಕ್ಟ್ರಿ ಮಾಡಿದ್ರು ಅಚ್ಚರಿ ಇಲ್ಲ ಜೈಲಲ್ಲಿ. ಪೊಲೀಸರು ಇದಕ್ಕೆ ಕಡಿವಾಣ ಹಾಕ್ತೀರಾ ಇಲ್ವಾ ಅಧಿಕಾರಿಗಳು? ಅಥವಾ ನೀವು ಅವ್ರ ಜೊತೆಗೆ ಕೈ ಜೋಡಿಸ್ತೀರಾ? ಹಣ್ಣುಗಳನ್ನ ಕೊಡೋದನ್ನೇ ಸಪ್ಲೈ ಮಾಡೋದು ಬಿಟ್ಬಿಡ್ಬೇಕಾ ಇಲ್ಲಿ? ಬೇಡ. ಕೈದಿಗಳು ಅವ್ರಿಗೇನೇನಿದೆಯೋ ಮ್ಯಾನ್ಯುವಲ್ ಪ್ರಕಾರ ಕೊಡ್ತಾ ಇದ್ದಾರೆ. ಆದರೆ ಹದ್ದಿನ ಕಣ್ಣಿಡಬೇಕು. ಆ ಹಣ್ಣುಗಳನ್ನು ಇವರು ತಿಂತಾ ಇದ್ದಾರಾ ಅಥವಾ ಎಣ್ಣೆ ರೆಡಿ ಮಾಡೋಕೆ ಪ್ರಿಪೇರ್ ಮಾಡ್ತಿದ್ದಾರಾ ಅಂತ.